ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್.
ಬಹುಜನ ಸಮಾಜ ಪಾರ್ಟಿ ರಾಜ್ಯ ಕಾರ್ಯದರ್ಶಿ MK ಜಗ್ಗೇಶ್ ಮೌರ್ಯ, ಜಿಲ್ಲಾ ಉಸ್ತುವಾರಿ ಹುಲಿಗೇಶ ದೇವರಮನಿ ಬಿಎಸ್ಪಿ ಹಾಗೂ ಜಿಲ್ಲಾ ಅಧ್ಯಕ್ಷರು ಮೈಲಾರಪ್ಪ ವಕೀಲರು ಬಿಎಸ್ಪಿ ಜಿಲ್ಲಾ ಉಪಾಧ್ಯಕ್ಷರಾದ ಶ್ರೀಮತಿ ಫಕ್ರೂಮ್ ಮೇಡಂ ಸಂಜೀವ್ ಮೂರ್ತಿ ಬೇವಿನ ಗಿಡ ಅಕ್ಬರ್ ಸಾಬ್ ದುರ್ಗೇಶ ಸಂಗಾಪುರ್ ಹುಲ್ಲೇಶ ಹೊಸಪೇಟೆ ನಿಂಗಪ್ಪ ನಾಯಕ್ ಶಿವಣ್ಣ ಇಳಿಗನೂರು ಅಂಜಿನಪ್ಪ ಇಳಿಗನೂರು ದೊಡ್ಡಬಸಪ್ಪ ಸಾಯಿನಗರ ಹನುಮಂತಪ್ಪ ಬಸವರಾಜ್ ಇಳಿಗನೂರು ಹುಸೇನಪ್ಪ ಸಿದ್ದಾಪುರ್ ಭೀಮೇಶ್ ಮೈಲಾಪುರ್ ಭೀಮರಾಯ್ ಕಾಟಾಪುರ್ ಹೊನ್ನೂರು ಸಿದ್ದಾಪುರ ರೆಡ್ಡಿ ಮೈಲಾಪುರ ಮಂಜುನಾಥ ಸಿದ್ದಾಪುರ ಈ ಸಂದರ್ಭದಲ್ಲಿ ಭಾಗವಹಿಸಿದರು.
ಲೋಕಸಭಾ ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆಯಲ್ಲಿ ಇವತ್ತು ಪ್ರಚಾರ ಅಂಗವಾಗಿ ತಾವರೆಗೆರೆಗೆ ಬಂದಿದ್ದೇವೆ. ಇದಕ್ಕೂ ಮೊದಲು ಪ್ರತಿಯೊಬ್ಬರೂ ಕೂಡ ಮತಗಟ್ಟೆಗೆ ಹೋಗಿ ತಮ್ಮ ಮತವನ್ನು ಚಲಾಯಿಸಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಈಗ ಆಲ್ರೆಡಿ ಮೊದಲನೇ ಸುತ್ತಿನ ಚುನಾವಣೆ ಮುಗಿದಿದೆ ಮತ್ತು ಮತದಾನ ಬಹಳ ಕಡಿಮೆ ಪ್ರಮಾಣದಲ್ಲಿ ಆಗಿದೆ ಅಂತ ಚುನಾವಣಾಧಿಕಾರಿಗಳು ಹೇಳ್ತಾ ಇದ್ದಾರೆ ನಮಗೆ. ಹಾಗಾಗಿ ಈ ಎರಡನೇ ಹಂತದ 14 ಕ್ಷೇತ್ರಗಳಿಗೆ ನಡೀತಾ ಇದೆ ಕರ್ನಾಟಕದಲ್ಲಿ. ಮೊದಲು ನೀವು ಮತಗಟ್ಟೆಗೆ ಹೋಗಿ ಫಸ್ಟ್ ನಿಮ್ಮ ಮತವನ್ನು ಚಲಾಯಿಸಿ ಆಮೇಲೆ ನಿಮ್ಮ ನಿಮ್ಮ ಕಾರ್ಯಗಳಿಗೆ ತೊಡಗಬೇಕಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ನೀವೆಲ್ಲರೂ ಪ್ರಬುದ್ಧ ಮತದಾರರಾಗಿದ್ದೀರಿ. ಇವತ್ತಿನ ಪರಿಸ್ಥಿತಿ ಭಾರತ ದೇಶದಲ್ಲಿ ನೀವೆಲ್ಲ ನೋಡಿದ್ದೀರಿ. ನೀವು ಪ್ರತಿಯೊಂದು ಪಕ್ಷದ ವ್ಯಕ್ತಿನೂ ನೋಡಿ ನೀವು ಓಟ್ ಹಾಕ್ಬೇಡಿ. ಇಲ್ಲಿ ವ್ಯಕ್ತಿ ಮುಖ್ಯ ಆಗೋದಿಲ್ಲ, ಪಕ್ಷ ಮುಖ್ಯ ಆಗುತ್ತೆ. ನೀವು ಆಲ್ರೆಡಿ ನೋಡಿದಿರಿ, ಕಾಂಗ್ರೆಸ್ಸಿನ ಟ್ರೈನ್ ಓಡ್ತಾ ಇರುತ್ತೆ, ಬಿಜೆಪಿ ಟ್ರೈನ್ ಓಡ್ತಾ ಇರುತ್ತೆ, BSP train ಓಡ್ತಾ ಇರುತ್ತೆ. MLA MPಗಳು ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ನಡೆಸ್ತಾ ಇರ್ತಾರೆ ಅವರು. ಅವರು ಮುಖ್ಯ ಅಲ್ಲ, ಇಲ್ಲಿ ಪಕ್ಷ ಬಹಳ ಮುಖ್ಯ ಆಗುತ್ತೆ. ಆ ಪಕ್ಷಕ್ಕೆ ಒಂದೊಂದು ಸಿದ್ಧಾಂತ ಕೂಡ ಇರುತ್ತೆ. ನೀವು BSP ನೋಡಿ ಓಟ್ ಹಾಕ್ಬೇಕು ಅಂದ್ರೆ ಅಂಬೇಡ್ಕರ್ ವಾದ ನೋಡಿ ನೀವು ಓಟ್ ಹಾಕ್ಬೇಕು. ಅಂಬೇಡ್ಕರ್ ವಾದ ಏನ್ ಹೇಳುತ್ತೆ ಅಂದ್ರೆ, ಈ ದೇಶದಲ್ಲಿ ಸರ್ವ ಜಾತಿಯು ಸಮಾನರು, ಸರ್ವ ಧರ್ಮಗಳು ಸಮಾನ, ಯಾವ ಜಾತಿ ಯಾವ ಜಾತಿಗೆ ಹೆಚ್ಚಲ್ಲ, ಯಾವುದು ಕಡಿಮೆ ಅಲ್ಲ. ಈ ಸಿದ್ಧಾಂತವನ್ನು ಅಂಬೇಡ್ಕರ್ ವಾದ ಹೇಳುತ್ತೆ. ಮತ್ತು ಪ್ರತಿಯೊಬ್ಬ ನಾಗರಿಕನಿಗೂ ಕೂಡ ತನ್ನದೇ ಆದಂತ ಹಕ್ಕುಗಳಿವೆ.
ಆ ಹಕ್ಕುಗಳನ್ನ ನೀವು ಚಲಾಯಿಸಬೇಕಾದ್ರೆ ನೀವು ಇವತ್ತು ನಿಮ್ಮ ಓಟ ಹಾಕ್ಬೇಕು, ನೀವು ಈ ಮತ ಹಾಕ್ಬೇಕು ಅಂದಾಗ ಮಾತ್ರ ನಿಮ್ಗೆ ಆ ಓಟಿನ ಪವರ್ ಇದೆ ಅಂತ ಅರ್ಥ, ನಿಮ್ಗೆ ಹಕ್ಕು ಸಿಗುತ್ತೆ. ಇಲ್ಲಾಂದ್ರೆ ನೀವು ನಿಮ್ಮ ಹಕ್ಕನ್ನ ಕಳ್ಕೊಂಡಾಗತ್ತೆ. ಅದಕ್ಕೆ ಮೊದಲು ನೀವು ಓಟ್ ಹಾಕಿ. ಬಹುಜನ ಸಮಾಜ ಪಾರ್ಟಿ ಅಂಬೇಡ್ಕರ್ ವಾದದ ಮುಖಾಂತರ, ಅದರ ಸಿದ್ಧಾಂತ ಮುಖಾಂತರ ರಾಜ್ಯಭಾರ ಮಾಡುತ್ತೆ. ಹಾಗೇನೆ ಬಿಜೆಪಿ ಮನುವಾದದ ಮುಖಾಂತರ, MS Golwalkar ವಾದದ ಮುಖಾಂತರ ರಾಜ್ಯಭಾರ ಮಾಡುತ್ತೆ. MS Golwalkar ಅಂದ್ರೆ ಮಾಧವರಾವ್ ಸದಾಶಿವ ಮಾಧವರಾವ್ ಗೋಲ್ವಾಲ್ಕರ್ ಅಂತ, ಅವ್ರ ವಾದದ ಮುಖಾಂತರನೇ ಅದು ರಾಜ್ಯಭಾರ ಮಾಡುತ್ತೆ. ಹಾಗೇನೆ ಕಾಂಗ್ರೆಸ್ ಪಕ್ಷ ಗಾಂಧಿವಾದದ ಮುಖಾಂತರನೇ ಆಡಳಿತ ಮಾಡ್ತಿರುತ್ತೆ. ಆದ್ರೆ ನೀವು ತಿಳ್ಕೊಂಡಿರ್ತೀರಿ, ಆ ವ್ಯಕ್ತಿಗಳು ಇರ್ತಾರಲ್ಲ ಅದರಲ್ಲಿ. ಇವತ್ತು ನಾವು ಕೊಪ್ಪಳ ಲೋಕಸಭಾ ಕ್ಷೇತ್ರದಲ್ಲಿ 19 ಜನ ಇವತ್ತು ಕಣದಲ್ಲಿದ್ದಾರೆ. ಅದರಲ್ಲಿ ರಾಷ್ಟ್ರೀಯ ಪಕ್ಷಗಳಂದ್ರೆ ಬಿಜೆಪಿಗೆ ಬಸವರಾಜ ಕುಷ್ಟಗಿ ಅವರು ನಿಂತಿದ್ದಾರೆ, ಎರಡನೇದು ಕಾಂಗ್ರೆಸ್ ರಾಜಶೇಖರ್ ಇಟ್ನಾಳ್ ಅವರು ನಿಂತಿದ್ದಾರೆ, ಮೂರನೇ ರಾಷ್ಟ್ರೀಯ ಪಕ್ಷ ಬಹುಜನ ಸಮಾಜ ಪಕ್ಷ ಶಂಕರ್ ಸಿದ್ದಾಪುರ ಅವರು ಈ ಪಕ್ಷಕ್ಕೆ ನಿಂತಿದ್ದಾರೆ. ಇವು ರಾಷ್ಟ್ರೀಯ ಪಕ್ಷಗಳು ಮೂರು, ಉಳಿದವರೆಲ್ಲ ಇಲ್ಲೇ ಲೋಕಲ್ ಪಾರ್ಟಿಗಳು ನಿಂತಿರ್ತಾವೆ. ನೀವು ಅರ್ಥ ಮಾಡ್ಕೋಬೇಕು, ಬಹುಜನ್ ಸಮಾಜ ಪಾರ್ಟಿಗೆ ನೀವು ಓಟ್ ಹಾಕಿದ್ದೆ ಆದ್ರೆ, ಅಂಬೇಡ್ಕರ್ ವಾದಕ್ಕೆ ನೀವು ಓಟ್ ಹಾಕಿದ್ದೆ ಆದ್ರೆ ಮಾಯಾವತಿ ಅವರು ಈ ದೇಶದ ಪ್ರಧಾನಿ ಆಗ್ತಾರೆ. ಹಾಗೇನೆ ನೀವು ಬಿಜೆಪಿ ಅವರಿಗೆ ಓಟ್ ಹಾಕಿದ್ದೆ ಆದರೆ, MS Golwalkar ಅವರು ನೋಡಿ ನೀವು ಓಟ್ ಹಾಕಿದ್ದೆ ಆದರೆ ಈಗ ಇರುವಂತಹ ಮೋದಿಜಿಯವರು ಕಂಟಿನ್ಯೂ ಆಗ್ತಾರೆ. ಹಾಗೇನೆ ಕಾಂಗ್ರೆಸ್ ಪಕ್ಷಕ್ಕೆ ನೀವು ಓಟ್ ಹಾಕಿದ್ದೆ ಆದರೆ, ಗಾಂಧಿವಾದ ನೋಡಿ ನೀವು ಓಟ್ ಹಾಕಿದ್ದೆ ಆದರೆ ರಾಹುಲ್ ಗಾಂಧಿ ಅಂತ ತೋರಿಸಿದ್ದಾರೆ ಅವರು ಪ್ರಧಾನಮಂತ್ರಿ. ಇವತ್ತು ಬಿಜೆಪಿ ಮತ್ತು ಕಾಂಗ್ರೆಸ್ನವರು ಏನ್ ಆಡಳಿತ ಮಾಡ್ಯಾರಂತ ಈ 74 ವರ್ಷದಲ್ಲಿ ನೋಡ್ಬಿಟ್ಟಿದ್ದೀರಿ. 75 ವರ್ಷ ನೋಡಿದಿರಿ ನೀವು. ಕಾಂಗ್ರೆಸ್ ಆಡಳಿತ 60 ವರ್ಷ ಮಾಡಿದೆ. 60 ವರ್ಷದಲ್ಲಿ ಈ ದೇಶದಲ್ಲಿ ಬಡತನ ಇನ್ನಾದ್ರೂ ಹೋಗಿಲ್ಲ. ಇನ್ನೂ ಬಡತನ ಬಡತನ ಅಂತ ಸಾಯ್ತಾನೆ ಇದ್ದಾರೆ ಜನ. ಬಡತನ ಇದೆ ಅಂತ ಪ್ರೂವ್ ಮಾಡಕ್ಕೆ ಅದೇ ಕಾಂಗ್ರೆಸ್ನವರು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಅದು ಬಡತನ ಇದೆ ಅಂತ ಅರ್ಥ ಮಾಡೋದಕ್ಕೆ ಅದು 60 ವರ್ಷ ಆಡಳಿತ ಮಾಡ್ಯಾರಂದ್ರು ಕೂಡ ದೇಶ ಸುಧಾರಣೆ ಮಾಡಿಲ್ಲ, ನಾವೇ ಮಾಡಿಲ್ಲ ಅಂತ ಅವ್ರು ಒಪ್ಕೊಂಡೆ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟಿರೋದು. ಹಾಗೇನೆ ಬಿಜೆಪಿ ಕೂಡ ಆಡಳಿತ ಮಾಡಿದ್ದಾರೆ, ಅವರು ಕೂಡ ಈ ದೇಶವನ್ನು ಅಭಿವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಸಾಧ್ಯ ಆಗಿದ್ರೆ ಇವತ್ತು ಯಾರು ಬಡತನದಲ್ಲಿ ಇರ್ತಿರ್ಲಿಲ್ಲ. ಯಾಕಂದ್ರೆ ಈ ಸಂವಿಧಾನವನ್ನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದು ಕೊಟ್ಟಾಗ ಒಂದು ಮಾತನ್ನ ಹೇಳ್ತಾರೆ. ಏನ್ ಹೇಳ್ತಾರೆ ಅಂದ್ರೆ, ನಾನು ಬರೆದು ಕೊಟ್ಟಿರುವಂತಹ ಈ ಸಂವಿಧಾನವನ್ನ ನೀವು ಯಥಾವತ್ತಾಗಿ ಹೆಂಗಿದೆ ಹಂಗೆ ಜಾರಿಗೆ ಮಾಡುತ್ತಾ ಆದ್ರೆ ಇನ್ನು 20 ವರ್ಷದಲ್ಲಿ ಈ ದೇಶದಲ್ಲಿ ಬಡತನವನ್ನ ಮತ್ತು ಜಾತಿ ಗಲಭೆಯನ್ನ, ಧರ್ಮದ ಗಲಾಟೆಯನ್ನ ನೀವು ಬ್ಯಾಟ್ರಿ ಕುಡಿಕಿದ್ರೆ ಸಿಗೋದಿಲ್ಲ ಅಂತ ಹೇಳ್ತಾರೆ.
ಇವತ್ತು 20 ವರ್ಷ ಅಲ್ಲ, 74 ವರ್ಷ ಆದ್ರೂ ಜಾತಿ ಗಲಾಟೆ ಹಂಗೇನೆ ಇದೆ, ಧರ್ಮದ ಗಲಾಟೆ ಹಂಗೇನೆ ಇದೆ, ಮತ್ತು ಬಡತನ ಹೋಗೇ ಇಲ್ಲ, ಹಂಗೆ ಹೆಚ್ಚಾಗ್ತಾ ಇದೆ. ಇದರ ಅರ್ಥ ಏನು? ಇಲ್ಲಿವರೆಗೆ ನಮ್ಮನ್ನು ಆಡಳಿತ ಮಾಡಿರುವಂತಹ ಸರ್ಕಾರಗಳು ಸಂವಿಧಾನವನ್ನ ಯಥಾವತ್ತಾಗಿ ಜಾರಿಗೆ ಮಾಡಿಲ್ಲ ಅಂತ ಇದು ಸಾಕ್ಷಿ. ಯಾಕಂದ್ರೆ ಇಲ್ಲಿವರೆಗೆ ಯಾರು ನಮ್ಮನ್ನು ಆಡಳಿತ ಮಾಡಿದರು? ಈ 74 ವರ್ಷದಲ್ಲಿ 60 ವರ್ಷ ಕಾಂಗ್ರೆಸ್ ಆಡಳಿತ ಮಾಡಿದ್ರೆ, ಉಳಿದ ವರ್ಷ ಬಿಜೆಪಿ ಮತ್ತು ಸಂಯುಕ್ತ ಜನತಾದಳ ಆಡಳಿತ ಮಾಡಿದ್ರು. ಇಲ್ಲಿಗೆ 17 ಸರ್ಕಾರಗಳು ಹೋದವು, 18ನೇ ಸರ್ಕಾರ ಬರ್ತಾ ಇದೆ. ಇವ್ರು ಯಾರು ಕೂಡ ಸಂವಿಧಾನ ಯಥಾವತ್ತಾಗಿ ಯಾರಿಗೆ ಮಾಡದೇ ಇರೋದ್ರಿಂದ ಈ ದೇಶದಲ್ಲಿ ಬಡತನ ಹಾಗೇನೇ ಇದೆ. ಸ್ನೇಹಿತರೆ, ನೀವ್ ಅನ್ಕೊಂಡಿದ್ದೀರಿ ಈಗ ಬಂದಿರುವಂತಹ ಚುನಾವಣೆ ಬಹಳ ಮಹತ್ವಪೂರ್ಣವಾಗಿರುವಂತದ್ದು. ಯಾಕಂದ್ರೆ ಈ ಚುನಾವಣೆ ಅಂದ್ರೆ ಹೇಗಿರುತ್ತೆ? ಬಾಬಾ ಸಾಹೇಬ್ರು ಹೇಳಿದ ಪ್ರಕಾರ ಚುನಾವಣೆ ಅಂದ್ರೆ ಹೇಗಿರುತ್ತೆ ಅಂದ್ರೆ 5 ವರ್ಷದ ತನ, 5 ವರ್ಷಕ್ಕೊಂದ್ಸಲ ಬರುತ್ತೆ ಈ ಚುನಾವಣೆ. 5 ವರ್ಷದ ತನ ನಿಮ್ಮ ಆಳುಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಈ ನಿಂತಿಂದವರು ಯಾರು ನಿಮ್ಮ ಮಾಲೀಕರಲ್ಲ, ಅವ್ರು ನಿಮ್ಮ ಗುಲಾಮರು. ಇಲ್ಲಿರ್ತಕ್ಕಂಥ ಕಾಂಗ್ರೆಸ್ನವ್ರು ಇರ್ಬೋದು, ಇಲ್ಲಿರುವಂತ ಬಿಜೆಪಿ ಇರ್ಬೋದು, ಇಲ್ಲಿರುವಂತ ಬಹುಜನ ಸಮಾಜ ಪಾರ್ಟಿಯವ್ರು ಇರ್ಬೋದು, ಇಲ್ಲಿ ನಿಂತವ್ರು ಎಲ್ಲರೂ ನಿಮ್ಮ ಆಳುಗಳು, ಅವ್ರು ಯಾರು ನಿಮ್ಮ ಮಾಲೀಕರಲ್ಲ. 5 ವರ್ಷದ ತನ ನಿಮ್ಮ ಕೆಲಸಕ್ಕೆ ತೆಗೆದುಕೊಳ್ಳುವಂತ ಆಳುಗಳವರು. 5 ವರ್ಷ ಸರಿಯಾಗಿ ನಿಮ್ ಕೆಲಸ ಮಾಡಿಲ್ಲ ಅಂದ್ರೆ ಕಿತ್ ಬಿಸಾಕ್ರಿ ಅಂತ ಮತ್ತೆ 5 ವರ್ಷಕ್ಕೆ ನಿಮ್ಗೆ ಅಧಿಕಾರ ಇರೋದು. ಅದು ಬಾಬಾ ಸಾಹೇಬ್ರು ಕೊಟ್ಟಿದ್ದಾರೆ, ಹಿಂಗ್ ಮಾಡ್ರಿ ಅಂತ. ಆದ್ರೆ ನಾವ್ ಹೆಂಗ್ ಮಾಡಿದೀವಿ? 5 ವರ್ಷ ಅಲ್ಲ, 10 ವರ್ಷ ಆಯ್ತು, 60 ವರ್ಷ ಆಯ್ತು, 74 ವರ್ಷ ನಾವು ಮಾಡಿದ್ದೇನು? ಅವ್ರ ಮಾಲೀಕರು, ನಾವು ಗುಲಾಮರು. ನಮ್ಮ ಆಳಾರು MLA MPಗಳು ನಮ್ಮ ಮಾಲೀಕರು ಅಂತ ನೋಡ್ಕೊಳಕತ್ತೀವಿ, ನಾವು ಓಟ್ ಹಾಕೋರು ಗುಲಾಮರಾಗಿದ್ದೀವಿ. ಯಾಕಂದ್ರೆ ಅವರು ಆಳುಗಳು. ಎಲೆಕ್ಷನ್ ನಡೆಯುತ್ತೆ. ಮೊದಲು ಮತ ಬಾಂಧವರು ಯಾವುದೇ ಕೆಲಸ ಇದ್ರೂ ಬಿಟ್ಟು ಆ ದಿನ ನಿಮ್ಮ ಮತವನ್ನು ಚಲಾಯಿಸಿ. ಅತಿ ಹೆಚ್ಚು ಮತಗಳು ಚಲಾಯಿಸಬೇಕಾಗಿದ್ದು ಕೊಪ್ಪಳ ಕ್ಷೇತ್ರದ್ದು. ಈಗಾಗಲೇ ಮೊದಲನೇ ಸುತ್ತಿನ ಮತ ನಡೆದಿದೆ. ಆ ಭಾಗದಲ್ಲಿ 14 ಕ್ಷೇತ್ರಗಳಲ್ಲಿ ಅಲ್ಲಿ ಮತದಾನ ಬಹಳ ಕಡಿಮೆ ಮಟ್ಟದಲ್ಲಿ ಆಗಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮೊದಲು ಪ್ರತಿಯೊಬ್ಬ ಮತ ಬಾಂಧವರು ಮತಗಟ್ಟೆಗೆ ಹೋಗಿ ನಿಮ್ಮ ಮತವನ್ನ ಚಲಾಯಿಸಿ ಬನ್ನಿ. ಸ್ನೇಹಿತರೆ, ಇವತ್ತು ಬಹುಜನ್ ಸಮಾಜ ಪಾರ್ಟಿಯ ಆನೆ ಗುರುತಿನ ರೂವಾರಿಯಾಗಿರುವಂತಹ ಶಂಕರ್ ಸಿದ್ದಾಪುರ ಅವರು ನಿಮ್ಮ ಮತಯಾಚನೆಗೆ ಬಂದಿದ್ದಾರೆ. ದಯವಿಟ್ಟು ಕ್ರಮ ಸಂಖ್ಯೆ 3 ಆನೆ ಗುರುತಿಗೆ ನಿಮ್ಮ ಓಟನ್ನು ಚಲಾಯಿಸಬೇಕೆಂದು ನಾವು ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀರಿ. ಸ್ನೇಹಿತರೆ, ಇವತ್ತು ಈ ಮತದಾನದ ಪ್ರತಿಕ್ರಿಯೆ ಮತ್ತು ಪ್ರಕ್ರಿಯೆ ಪ್ರಾರಂಭ ಆಗಿ 75 ವರ್ಷಗಳಾದವು.
ದೇಶದಲ್ಲಿ ಏನು ಮಾಡಬೇಕಾಗಿತ್ತು ಅದನ್ನು ಮಾಡದೇನೆ ಅದಕ್ಕೆ ತದ್ವಿರುದ್ಧವಾಗಿ ಕೆಲಸ ಮಾಡಿದ್ದಾರೆ ನಮ್ಮನ್ನು ಆಳಿದ ಸರ್ಕಾರಗಳು. ಈ 74 ವರ್ಷಗಳಲ್ಲಿ 60 ವರ್ಷ ಕಾಂಗ್ರೆಸ್ ಪಕ್ಷ ಆಡಳಿತ ಮಾಡಿದೆ, ಉಳಿದ ವರ್ಷ ಬಿಜೆಪಿ ಮತ್ತು ಸಂಯುಕ್ತ ಜನತಾದಳ ಆಡಳಿತ ಮಾಡಿದೆ. ಇಲ್ಲಿಗೆ 17 ಸರ್ಕಾರಗಳು ಬಂದವು, ಈಗ 18ನೇ ಸರ್ಕಾರ. ಇವರು ಯಾರೂ ಕೂಡ ಓಟ್ ಹಾಕಿದಂತವರಿಗೆ ಏನು ಮಾಡಬೇಕಾಗಿತ್ತು ಅದನ್ನು ಮಾಡೇ ಇಲ್ಲ. ಓಟ್ ಹಾಕಿದಂತವರಿಗೆ ಏನು ಕೆಲಸ ಮಾಡಬೇಕಾಗಿತ್ತು ಅವ್ರ ಪರವಾಗಿ ಮಾಡ್ಲೇನೇ ಇಲ್ಲ. ನೀವು ಯಾಕೆ ಮಾಡಿಲ್ಲ ಅಂತ ನಾವು ಕೇಳಲೂ ಇಲ್ಲ, ನಾವು ಕೇಳಲೇ ಇಲ್ಲ. ಯಾಕಂದ್ರೆ ನಾವೇನ್ ಅನ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಎಲೆಕ್ಷನ್ ನಿಂತವರು ನಮ್ಮ ಮಾಲೀಕರು ಅಂತ ತಿಳ್ಕೊಂಡ್ಬಿಟ್ಟಿದ್ವಿ. ಅವ್ರು ರೊಕ್ಕ ಕೊಡ್ತಾರೆ, ಸೀರೆ ಕೊಡ್ತಾರೆ, ಕುಬ್ಸ ಕೊಡ್ತಾರೆ, ಅವರೇ ನಮ್ಮ ಮಾಲೀಕರು ಅಂತ ತಿಳ್ಕೊಂಡ್ಬಿಟ್ಟಿದೀವಿ. ಹಾಗಾಗಿ ಅವ್ರು ಏನ್ ಮಾಡಿದ್ರು ಸುಮ್ಮನೆ ಇದೀವಿ. ಸ್ನೇಹಿತರೆ, ನೀವೊಂದ್ ಮಾತು ತಿಳ್ಕೋಬೇಕು. ಇವತ್ತು ಎಲೆಕ್ಷನ್ ನಿಂದಂತ ಕಾಂಗ್ರೆಸ್ಸಿನವರು ಇರ್ಬೋದು, ಬಿಜೆಪಿಯವರು ಇರ್ಬೋದು, ಬಹುಜನ ಸಮಾಜ ಪಾರ್ಟಿಯವರು ಇರ್ಬೋದು, ಅವ್ರು ಯಾರು ನಿಮ್ಮ ಮಾಲೀಕರಲ್ಲ, ಅವರು ನಿಮ್ಮ ಆಳುಗಳು. ನಿಮ್ಮ ಕೆಲಸಕ್ಕೆ ಬೇಕಾದಂತ ಆಳುಗಳನ್ನ ಆಯ್ಕೆ ಮಾಡುವಂತ ಟೈಮ್ ಈಗ ನಿಮ್ಗೆ ಬಂದಿದೆ. ಹೇಗೆ ಅಂದ್ರೆ, ನೀನು ಒಬ್ಬ ರೈತ ಇದೀಯಾ, ನಿನಗೆ ಓಟ್ ಹಾಕುವ ಪವರ್ ಇದೆಯಾ, ನೀನು ಆಯ್ಕೆ ಮಾಡ್ಕೋಬೇಕು. ನಿನ್ನ ಮನೆ, ನಿನ್ನ ಒಂದು ಹೊಲಕ್ಕೆ ಬೇಕಾದಂತ ಏನು ಬೇಕಾಗಿದೆ, ಗೊಬ್ಬರ ಬೇಕಾಗಿದೆ, ರಂಟೆ ಮಡಿಕೆ ಹೊಡೆಯೋದಕ್ಕೆ ಬೇಕಾಗಿದೆ, ಮತ್ತು ಬೆಳೆದ ಮೇಲೆ ಅದಕ್ಕೆ ಬೆಲೆ ಬೇಕಾಗಿದೆ. ಈ ಎಲ್ಲ ಕೆಲಸ ಮಾಡೋದಕ್ಕೆ ಯಾರು ಯೋಗ್ಯ ಆಳುಗಳು, ಆ ಆಳುಗಳನ್ನ ರೈತ ಆದವನು ಆಯ್ಕೆ ಮಾಡ್ಕೋಬೇಕು. ಇವತ್ತು ನೀವು ಅದನ್ನ ಬಿಟ್ಬಿಟ್ಟು ಅವರು ಸೀರೆ ಕೊಟ್ಟಾರ, ಕುಬ್ಸ ಕೊಟ್ಟಾರ, ಅವ್ರಿಗೆ ಹಾಕ್ಬಿಡ್ತಾರೆ ಅಂದ್ರೆ ಅವರೇ ನಮ್ಮ ಮಾಲೀಕರ ಅಂತ ತಿಳ್ಕೊಂಡು ಸುಮ್ಮನೆ ಆಗ್ಬಿಟ್ಟು ಅದಾಗಬಾರ್ದು. ಹಾಗೇನೆ ನೀನು ಕಾರ್ಮಿಕ ಇದೀಯ, ನಿನ್ನ ಒಂದು ಕೆಲಸಕ್ಕೆ ಏನ್ ಬೇಕಾಗಿದೆ, ನೀನ್ ದುಡಿಯುವಂತ ಕೂಲಿಗೆ ಎಷ್ಟು ಬೇಕು ಸಂಬಳ, ಮತ್ತು ನೀನು ಈ ಕಾರ್ಮಿಕರಿಂದ ನೀನು ಶ್ರೀಮಂತನಾಗ್ಬೇಕು, ಅದಕ್ಕೆ ಏನ್ ಬೇಕು, ಆ ಕೆಲಸ ಮಾಡೋದಕ್ಕೆ ನೀವು ಬಿಜೆಪಿಯವರು, ಕಾಂಗ್ರೆಸ್ನವರು, BSP ಅವರು ಏನ್ ಬಂದಾರಲ್ಲ ಎಲೆಕ್ಷನ್ ನಿಂತಾರೆ ಇವತ್ತು 19 ಮಂದಿ ಕೊಪ್ಪಳಕ್ಕ, ಅವರೆಲ್ಲರೂ ನಿಮ್ಮ ಆಳುಗಳೇ, ಅದನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಬಾಬಾ ಸಾಹೇಬ್ರು ನಿಮ್ಗೆ ಅಧಿಕಾರ ಕೊಟ್ರೆ, ಓಟ್ ಹಾಕ ಹಕ್ಕು ಕೊಟ್ರೆ ನೀವೇನ್ ಮಾಡ್ಕೊಂಡಿದ್ದೀರಿ? ನಾವೆಲ್ಲ ಇದ್ರ ಮಾಲೀಕರು, ಆ ನಿಂತಾರಲ್ಲ ಅವರೇ ಮಾಲೀಕರು ನಮ್ಗೆ ತಿಳ್ಕೊಂಡಿದ್ರು. ಫಸ್ಟ್ ತಿಳ್ಕೊಳ್ಳಿ ಮತ ಬಾಂಧವರೇ, ಇವತ್ತು ಎಲೆಕ್ಷನ್ ಬಂದವರು ಇವತ್ತು ಕಾಂಗ್ರೆಸ್ ಪರವಾಗಿ ರಾಜಶೇಖರ್ ಹಿಟ್ನಾಳ್ ಇರ್ಬೋದು, ಬಿಜೆಪಿ ಪರವಾಗಿ ಬಸವರಾಜ್ ಕುಷ್ಕಿ ಅವರು ಇರ್ಬೋದು, ಬಹುಜನ್ ಸಮಾಜ ಪಾರ್ಟಿಯ ಪರವಾಗಿ ಶಂಕರ್ ಸಿದ್ದಾಪುರ ಅವರು ಇರ್ಬೋದು, ಇವರು ಯಾರು ನಿಮ್ಮ ಮಾಲೀಕರಲ್ಲ, ಇವರು ನೀವಿಟ್ಟ ಆಳುಗಳು. ಆ ಆಳುಗಳನ್ನು ಸರಿಯಾಗಿ ನೋಡಿ ನೀವು ಆಯ್ಕೆ ಮಾಡ್ಕೊಳ್ಳಿ ನಿಮ್ ಕೆಲಸ ಮಾಡ್ಲಿಕ್ಕೆ. ಇವತ್ತು ಏನ್ ಮಾಡಿದ್ದಾರೆ?
ಆಗಿರ್ತಕ್ಕಂಥ ನಾನು ಶಂಕರ್ ಸಿದ್ದಾಪುರ ತಮ್ಮಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದ್ರೆ, ಈ ದೇಶದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ಮತ್ತು ದಳಗಳ ಮೂರು ಪಕ್ಷಗಳು ಈ ದೇಶವನ್ನು ಆಳಿದವೆ. ಆದರೆ ಈ ದೇಶದ ಜನರ ಬಗ್ಗೆ ಯಾವುದೇ ಒಂದು ಕಿಂಚಿತ್ತು ಕಾಳಜಿ ವಹಿಸದೆ, ದೇಶದ ಜನರ ಬಗ್ಗೆ ಯೋಚನೆ ಮಾಡದೆ, ತಮ್ಮ ಮತ ಬ್ಯಾಂಕ್ ಮತ್ತು ವೋಟ್ ಬ್ಯಾಂಕ್ ಆಗಿ ನಿಮ್ಮನ್ನು ಪರಿವರ್ತಿಸಿಕೊಂಡು ಇವತ್ತು ಸಾರ್ವಜನಿಕರನ್ನು ಮತ್ತು ಮತದಾರರನ್ನು ಒಂದು
ಚುನಾವಣೆಗಾಗಿ ಗೌರ್ಗೆರ ಮತದಾರ ಬಂಧುಗಳೇ, ಇವತ್ತು ನಿಮ್ಮ ಊರಿಗೆ ಆನೆಯನ್ನು ತಂದಿದ್ದೇವೆ. ತಾವೆಲ್ಲರೂ ಆನೆ ಗುರುತಿಗೆ ಓಟ್ ಹಾಕಿ ಆನಂದವಾಗಿ ಇರ್ಬೇಕಂತೇಳಿ ನಮ್ಮೆಲ್ಲ ಅಭಿಪ್ರಾಯ. ಹಂಗಾಗಿ ತಾವೆಲ್ಲ ಇಷ್ಟು ದಿವಸ ಕಾಂಗ್ರೆಸ್, ಬಿಜೆಪಿ, JDS ಇವರಿಗೆಲ್ಲ ಮತಗಳನ್ನು ಹಾಕಿದ್ದೀರಿ. ಇವತ್ತು ನಿಮ್ಮ ಊರಿಗೆ BSP ಪಕ್ಷ ಆದಂತ ಆನೆ ಗುರುತು ಇವತ್ತು ಸಿದ್ದಾಪುರ ಶಂಕರ್ ಇವರ ಆನೆ ಗುರುತಿಗೆ ತಮ್ಮ ಅಮೂಲ್ಯವಾದ ಒಂದು ಮತವನ್ನು ನೀಡಿ ಇವತ್ತು ಈ ತವರ್ಗೆರೆ ತಾಲೂಕಿಂದ ಹೈಯೆಸ್ಟ್ ಮತಗಳನ್ನು ಹಾಕ್ಬೇಕಂತೇಳಿ ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ.